ಕ್ಷೇತ್ರ ಪ್ರೀತಿ ಮಾಡ್ತಾರ, ಬೇಯ್ತಾರ, ಮತ ಕರ್ಕಂತಾರ, ಗೌರವಿಸ್ತಾರ. ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೆಯರೇ. ಆದ್ರೆ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ತಿಳಿ ಮಾಡ್ಕೊಂಡ್ರೆ ರಾಜಕಾರಣ ಬಹಳ ನಮ್ದು ಯಾವತ್ತಿಗೆ ಈ ಕ್ಷೇತ್ರದ ಗ್ರಾಮ ಪಂಚಾಯತ್ ಬಿಡಲು ಪಾರ್ಲಿಮೆಂಟ್ ಅವ್ರಿಗೆ ನಾವು ಗೆಲ್ತೀವಿ, ಮತ್ತೆ ನಮ್ಮ ಸಂಸದರು ಗೆಲ್ತಾರ, ನಮ್ದೇ ಅಧಿಕಾರ ಬರ್ತೈತಿ. ಕಾಂಗ್ರೆಸ್ ಇವತ್ತು 9 ತಿಂಗಳು, ಇನ್ನು 3 ತಿಂಗಳ ಬೆಲೆ ಇರೋದು, 12 ತಿಂಗಳ ಡೆಲಿವರಿ ಆಗ್ಲೇಬೇಕದು. ಮತ್ತೆ ಅಂದ್ರೆ ನೀವು ಯಾಕೆ ಮತ್ತೆ ಹೆಣ್ಮಕ್ಳು ಸಿಟ್ಟಾದ್ರೆ ಮತ್ತೆ ಪಕ್ಷ ಸಿಟ್ಟಂದ್ರೆ ಅದು ಟೈಮ್ ಬಂದೈತಿ, ಮತ್ತೆ ನಮ್ಮ ಸರ್ಕಾರ ಬರ್ತೈತಿ, ನಮ್ ಕೆಲ್ಸಗಳು ಆಗ್ತಾವ. ಆಗ್ಲಿ ಇವತ್ತು ಬಹಳಷ್ಟು ಮಂದಿ ನಮ್ಮ ಇದೇ ಸ್ಟೇಷನ್ ಎಷ್ಟು ಕೇಸ್ ಆಗಿ ಅಂತ ಪಟ್ಟಿ ಕೊಟ್ಟಾರ. ಇವತ್ತಿರೋದು PSI ಒಬ್ಬ ಚೀಫ್ ಆಫೀಸರ್ ನಮ್ಮ ಕಾರ್ಯಕರ್ತರು ಇವತ್ತೇನ ಫಾರ್ಮ್ 9-3 ಕೇಳಬೇಕಾದ್ರೆ ಅಲ್ಲಿ ಚೇರ್ ಸೌದೋಗಿ ಕುಂತು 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 ನಮ್ಮ ಕಾರ್ಯಕರ್ತರು ನಮ್ಮ ಸದಸ್ಯರು ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡ್ಯಾನ. ಅದಕ್ಕಾಗಿ ಮುಂದಿನ ಯಾರು ಅಧಿಕಾರಿಗಳು ಅವ್ರು ಮಾಡಿದ್ರೆ 3 ತಿಂಗಳ ಟೈಮ್, 6-4ನೇ ತಿಂಗಳಾಗ ನಮ್ಮ ಅಧಿಕಾರ ಬರ್ತೈತಿ. ನಮ್ಮ ಅಧಿಕಾರಿಗಳು ನಾವು ಆಕ್ಷೇಪ ನಿಮ್ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ಕೊಂತ ಎರಡು ಮಾತು ಮಾಡ್ತೀವಿ. ಕ್ಷೇತ್ರ ಪ್ರೀತಿ ಮಾಡ್ತಾರ, ಬೇಯ್ತಾರ, ಮತ ಕರ್ಕಂತಾರ, ಗೌರವಿಸ್ತಾರ. ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೆಯರೇ. ಆದ್ರೆ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ತಿಳಿ ಮಾಡ್ಕೊಂಡ್ರೆ ರಾಜಕಾರಣ ಬಹಳ ನಮ್ದು ಯಾವತ್ತಿಗೆ ಈ ಕ್ಷೇತ್ರದ ಗ್ರಾಮ ಪಂಚಾಯತ್ ಬಿಡಲು ಪಾರ್ಲಿಮೆಂಟ್ ಅವ್ರಿಗೆ ನಾವು ಗೆಲ್ತೀವಿ, ಮತ್ತೆ ನಮ್ಮ ಸಂಸದರು ಗೆಲ್ತಾರ, ನಮ್ದೇ ಅಧಿಕಾರ ಬರ್ತೈತಿ. ಕಾಂಗ್ರೆಸ್ ಇವತ್ತು 9 ತಿಂಗಳು, ಇನ್ನು 3 ತಿಂಗಳ ಬೆಲೆ ಇರೋದು, 12 ತಿಂಗಳ ಡೆಲಿವರಿ ಆಗ್ಲೇಬೇಕದು. ಮತ್ತೆ ಅಂದ್ರೆ ನೀವು ಯಾಕೆ ಮತ್ತೆ ಹೆಣ್ಮಕ್ಳು ಸಿಟ್ಟಾದ್ರೆ ಮತ್ತೆ ಪಕ್ಷ ಸಿಟ್ಟಂದ್ರೆ ಅದು ಟೈಮ್ ಬಂದೈತಿ, ಮತ್ತೆ ನಮ್ಮ ಸರ್ಕಾರ ಬರ್ತೈತಿ, ನಮ್ ಕೆಲ್ಸಗಳು ಆಗ್ತಾವ. ಆಗ್ಲಿ ಇವತ್ತು ಬಹಳಷ್ಟು ಮಂದಿ ನಮ್ಮ ಇದೇ ಸ್ಟೇಷನ್ ಎಷ್ಟು ಕೇಸ್ ಆಗಿ ಅಂತ ಪಟ್ಟಿ ಕೊಟ್ಟಾರ. ಇವತ್ತಿರೋದು PSI ಒಬ್ಬ ಚೀಫ್ ಆಫೀಸರ್ ನಮ್ಮ ಕಾರ್ಯಕರ್ತರು ಇವತ್ತೇನ ಫಾರ್ಮ್ 9-3 ಕೇಳಬೇಕಾದ್ರೆ ಅಲ್ಲಿ ಚೇರ್ ಸೌದೋಗಿ ಕುಂತು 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 ನಮ್ಮ ಕಾರ್ಯಕರ್ತರು ನಮ್ಮ ಸದಸ್ಯರು ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡ್ಯಾನ. ಅದಕ್ಕಾಗಿ ಮುಂದಿನ ಯಾರು ಅಧಿಕಾರಿಗಳು ಅವ್ರು ಮಾಡಿದ್ರೆ 3 ತಿಂಗಳ ಟೈಮ್, 6-4ನೇ ತಿಂಗಳಾಗ ನಮ್ಮ ಅಧಿಕಾರ ಬರ್ತೈತಿ. ನಮ್ಮ ಅಧಿಕಾರಿಗಳು ನಾವು ಆಕ್ಷೇಪ ನಿಮ್ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ಕೊಂತ ಎರಡು ಮಾತು ಮಾಡ್ತೀವಿ.